ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Rekha Girish. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾನು ಲಾಗ್ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಎದ್ದು ಕಾಫಿ ಮಾಡ್ತಾಯಿದ್ದೀನಿ. ನಾನೇನು ಡೈಲಿ ಕಾಫಿ ಮಾಡೋದಿಲ್ಲ ಬೆಳಗ್ಗೆನೇ ಟಿಫನ್ಗಿಂತ ಮುಂಚೆ. ಇವತ್ತು ತುಂಬ ಚಳಿ ಇತ್ತಂತ ಹೇಳ್ಬಿಟ್ಟು ಹಸ್ಬೆಂಡ್ ಕಾಫಿ ಬೇಕಂತ ಹೇಳಿದ್ರು, ಸೊ ಮಾಡಿಕೊಡ್ತಾಯಿದ್ದೀನಿ. ಕಾಫಿ ಕುಡಿದು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿ ಆಮೇಲೆ ಟಿಫನ್ ಮಾಡ್ತಾಯಿದ್ದೀನಿ. ಟಿಫನ್ಗೆ ಇವತ್ತು ನಾನು ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ. ಟೊಮೊಟೊ ಬಾತು ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಅಂದರೆ ನಾನೊಂದು 4-5 ಟೈಪ್ಸಲ್ಲಿ ಮಾಡ್ತೀನಿ ಟೊಮೊಟೊ ಬಾತು. ಇವತ್ತು ನಾನು ಕುಕ್ಕರಲ್ಲಿ ಮಾಡ್ತಾಯಿಲ್ಲ, ಪಾತ್ರೆಯಲ್ಲಿ ದಮ್ ಕಟ್ ಮಾಡ್ತಾಯಿದ್ದೀನಿ. ಇದಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಕುಡ್ಕೊಂಡು ನಾನು ಹಸ್ಬೆಂಡ್ ಮಾತಾಡ್ತಾ ಇದ್ವಿ ಯೂಟ್ಯೂಬ್ ಬಗ್ಗೆನೇ, ಹೇಗೆ ವ್ಯೂಸ್ ಬರ್ತಿದೆ, ಸಬ್ಸ್ಕ್ರೈಬರ್ ಆಗ್ತಿದ್ದಾರಾ, ರಿವ್ಯೂ ಎಲ್ಲ ಹೇಗಿದೆ, ನಿಮ್ಮ ಫ್ರೆಂಡ್ಸ್ ಎಲ್ಲ ಏನಾಗ್ತಿದ್ದಾರೆ, ಕೊಲೀಗ್ಸ್ ಎಲ್ಲ ಏನಂತಿದ್ದಾರೆ ಅಂತ ಹೀಗೆ ಹಸ್ಬೆಂಡ್ ಡಿಸ್ಕಸ್ ಮಾಡ್ಕೊತಾ ಕೂತಿದ್ವಿ. ನಂತರ ನಾನಿಲ್ಲಿ ಟಿಫನಿಗೆ ಟೊಮೊಟೊ ಬಾತ್ ಮಾಡೋಕ್ಕೆ ಅಂತ ರೆಡಿ ಮಾಡ್ಕೊತಿದ್ದೀನಿ. ನಾನಿಲ್ಲಿ ಒಂದು 4-5 ಟೊಮೊಟೊ ತೊಗೊತಾ ಇದ್ದೀನಿ. ಟೊಮೊಟೊ ಎಲ್ಲ ನೀಟಾಗಿ ಹೆಚ್ಕೊಂಡು, ಒಂದೊಂದ್ಸಲ ಹಾಗೆ ಹಾಕ್ಬಿಟ್ರೆ ಒಳಗಡೆ ಹುಳ ಬಂದುಬಿಟ್ಟಿರುತ್ತೆ. ಸೊ ನಾನು ಕಟ್ ಮಾಡಿ ಹಾಕ್ಕೊತೀನಿ. ನಾನು ಆಪಲ್ ಟೊಮೊಟೊ ತೊಗೊತಿರೋದ್ರಿಂದ ನಾನು 5 ಟೊಮೊಟೊ ತೊಗೊತ, ಅಂದರೆ 1.5 ಗ್ಲಾಸ್ ಅಕ್ಕಿ ರೈಸ್ ಹಾಕಿ ಮಾಡ್ತಿರೋದು ಟೊಮೊಟೊ ಬಾತು. ಸೊ ನಾನು ಅಂತ ಇದ್ದೀನಿ ಆಪಲ್ ಟೊಮೊಟೊನ. ಹುಳಿ ಟೊಮೊಟೊ ಆದರೆ 3 ಆದರೆ ಸಾಕಾಗುತ್ತೆ. ಇಲ್ಲಿ ಟೊಮೊಟೊ ಬೇಯಕ್ಕಿಟ್ಟು ನಾನು ಕೂಡ ಇಲ್ಲಿ ಟೊಮೊಟೊ ಬಾತಿಗೆ ಮಸಾಲೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು 2 ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಈರುಳ್ಳಿ ಜಾಸ್ತಿ ಇತ್ತು ಅಂತಂದರೆ ರೈಸ್ ಬಾತ್ಗೆಲ್ಲ ತುಂಬ ಟೇಸ್ಟಾಗಿ ಬರುತ್ತೆ. ಇಲ್ಲಿ ನಾನು ಮಸಾಲೆಗೆ ಬಂದು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ, ಕರಿಬೇವು, ಒಂದು 2 ಇಂಚಷ್ಟು ಶುಂಠಿ, 2 ದಪ್ಪ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಇಷ್ಟು ತೊಗೊಂಡಿದ್ದೀನಿ. ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿ. ನಂತರ ಇಲ್ಲಿ ಟೊಮೊಟೊ ಬೆಂದಿದೆಯಾ ಅಂತ ನೋಡ್ಕೊತಿದ್ದೀನಿ. ಟೊಮೊಟೊ ಬಂದು ಸ್ಮ್ಯಾಶ್ ಆಗುತ್ತಲ್ವ, ಅಷ್ಟು ಬೆಂದರೆ ಸಾಕಾಗುತ್ತೆ. ನಂತರ ಇಲ್ಲಿ ನಾನು ಒಂದು ಗೆಡ್ಡೆ ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೆ, ಅದನ್ನು ಕೂಡ ತೊಳೆದು ಮಿಕ್ಸಿ ಜಾರಿಗೆ ಆ್ಯಡ್ ಮಾಡ್ಕೊತಿದ್ದೀನಿ. ಇವಾಗ ಮಸಾಲೆ ಎಲ್ಲ ಮಸಾಲೆಗೆ ರುಬ್ಕೋಬೇಕಾಗುತ್ತೆ. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ ಕೂಡ ಆ್ಯಡ್ ಮಾಡ್ಕೊತಿದ್ದೀನಿ. ಹೆಚ್ಚಿಟ್ಕೊಂಡಿದ್ರೆ ಸ್ವಲ್ಪ ಸ್ವಲ್ಪ ಒಗ್ಗರಣೆ ಕೂಡ ಅಂತಲೇ ಎತ್ತಿಟ್ಕೊಂಡಿದ್ದೀನಿ ನಾನು ಸಪ್ರೇಟಾಗಿ. ನಂತರ ಇದಕ್ಕೆ ಶುಂಠಿ ಆ್ಯಡ್ ಮಾಡಿ ಸ್ವಲ್ಪ ಚಕ್ಕೆ, ಸ್ವಲ್ಪ ಲವಂಗ, ಸ್ವಲ್ಪ ಕಾಯಿ ಕೂಡ ಆ್ಯಡ್ ಮಾಡ್ಕೊತಿದ್ದೀನಿ. ಇದನ್ನು ಹೆಚ್ಚೇ ಹಾಕೊತೀನಿ, ತುರಿದಿರೋದು ಇರಲಿಲ್ಲ, ಸೊ ಹೆಚ್ಚು ಕೂಡ ಹಾಕೊತಿದ್ದೀನಿ. ಸ್ವಲ್ಪ ಸ್ವಲ್ಪ ಕಾಯಿ ಹಾಕಬೇಕು, ತುಂಬ ಜಾಸ್ತಿ ಕಾಯಿ ಹಾಕಿದ್ರೆ ಚೆನ್ನಾಗಿರೋದಿಲ್ಲ. ಕಾಯಿ ಕೂಡ ಆ್ಯಡ್ ಮಾಡ್ಕೊಂಡು ಇಲ್ಲಿ ಕಾಯಿ ನಾನು ಹೆಚ್ಚು ಹಾಕಿರೋದ್ರಿಂದ ಫಸ್ಟು ನಾನು ನೀರು ಹಾಕ್ತಲೇ ಹಾಗೆ ಗ್ರೈಂಡ್ ಮಾಡ್ಕೊತೀನಿ. ನಂತರ ಇಲ್ಲಿ ಟೊಮೊಟೊ ಕೂಡ ಏನು ಬೇಯಿಸಿಟ್ಕೊಂಡಿದ್ದೆ ಅದನ್ನು ಕೂಡ ಎಲ್ಲ ಆ್ಯಡ್ ಮಾಡ್ಕೊಂಡು ನೀಟಾಗಿ ಪೇಸ್ಟ್ ಮಾಡ್ಕೋಬೇಕು. ಇವತ್ತು ನಾನು ಕುಕ್ಕರಲ್ಲಿ ಮಾಡ್ತಿಲ್ಲಲ್ಲ, ಪಾತ್ರೆಯಲ್ಲಿ ಮಾಡ್ತಿರೋದು. ಸ್ವಲ್ಪ ಲೇಟ್ ಆಗುತ್ತೆ, ಸ್ವಲ್ಪ ಟೈಮ್ ಇತ್ತು, ಸ್ವಲ್ಪ ಬೇಗನೆ ಎದ್ದಿದೆ, ಆದ್ದರಿಂದ ಮಾಡ್ಕೊತಿದ್ದೀನಿ. ಟೊಮೊಟೊ ಎಲ್ಲ ಹಾಕೊಂಡು ಸ್ವಲ್ಪ ಚಿಲ್ಲಿ ಪೌಡರ್ ಕೂಡ ಹಾಕೊತಿದ್ದೀನಿ. ಯಾಕೆಂದರೆ ಹಸಿಮೆಣ್ಸಿನ್ಕಾಯಿ ನಾನು ಇಲ್ಲಿ ರುಬ್ಬಕ್ಕೆ ಹಾಕೊತಿಲ್ಲ, ಒಗ್ಗರಣೆ ಅಷ್ಟೇ ಹಾಕೊತಿರೋದು. ಇದು ನಾನು ಇಲ್ಲಿ ಚಿಲ್ಲಿ ಪೌಡರು ಬಂದು ರುಬ್ಬಬೇಕಾದ್ರೇ ಹಾಕ್ಕೊಂಡ್ರೆ ಕಲರ್ಫುಲ್ಲಾಗಿ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಇವಾಗ ರುಬ್ಬಕ್ಕೆ ಹಾಕ್ಕೊಂಡು ಬಿಡ್ತೀನಿ. ನಂತರ ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡು ಅದು ಕಾದ ನಂತರ ನಾನು ಎಣ್ಣೆ ಆ್ಯಡ್ ಮಾಡ್ಕೊತೀನಿ. ನಾನು ಯೂಸ್ ಮಾಡೋದು ಫ್ರೀಡಮ್ ಆಯಿಲು. ಎಣ್ಣೆ ಎಲ್ಲ ಕಾದ ನಂತರ ನಾನು ಇಲ್ಲಿ ಎಲ್ಲ ಸ್ಪೈಸಸ್ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. 2 ಚಕ್ಕೆ, ಲವಂಗ, 2 ಏಲಕ್ಕಿ, ಸ್ವಲ್ಪ ಪಲಾವ್ ಎಲೆ, ಸ್ವಲ್ಪ ಮೊರಾಟಿ ಮೊಗ್ಗು, ಎಲ್ಲ ಆ್ಯಡ್ ಮಾಡ್ಕೊಂಡು ಸ್ಪೈಸಸ್ ಎಲ್ಲ ಹಾಕೊಂಡ ನಂತರ ನಾನಿಲ್ಲಿ ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿನ ಒಗ್ಗರಣೆಗೆ ಹಾಕ್ಕೊತಿದ್ದೀನಿ. ಇದು ಸ್ವಲ್ಪ ಲೋ ಫ್ಲೇಮಲ್ಲಿ ಇರಬೇಕು, ಎಣ್ಣೆ ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ನಂತರ ಇಲ್ಲಿ ಎರಡು ಏನು ಹೆಚ್ಚಿ ಈರುಳ್ಳಿ ಇಟ್ಕೊಂಡಿದ್ದೆ ಅದನ್ನು ಕೂಡ ಆ್ಯಡ್ ಮಾಡ್ಕೊಂಡು ನೀಟಾಗಿ ಮಿಕ್ಸ್ ಕೊಟ್ಕೊತೀನಿ. ಇದು ನೀಟಾಗಿ ಮಿಕ್ಸ್ ಆದ ನಂತರ ಎಣ್ಣೆಯಲ್ಲೇ ಬೇಯಬೇಕು. 2 ನಿಮಿಷ ಎಣ್ಣೆಯಲ್ಲೇ ಬಾಡಿಸ್ಕೊಂಡ ನಂತರ ಸ್ವಲ್ಪ ಅರಿಶಿನ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಂಡು ನೀಟಾಗಿ ಮಿಕ್ಸ್ ಕೊಟ್ಕೊತೀನಿ. ನಂತರ ನಾನು ಇಲ್ಲಿ ಕೊತ್ತಂಬರಿ ಪುದೀನ ಸ್ವಲ್ಪ ಎತ್ತಿಟ್ಕೊಂಡಿದ್ದೆ, ಅದನ್ನು ಕೂಡ ಇಲ್ಲಿ ಒಗ್ಗರಣೆಗೆ ಹಾಕ್ಕೊತೀನಿ. ಸೊಪ್ಪು ಒಗ್ಗರಣೆಗೆ ಹಾಕೊಂಡ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೀಟಾಗಿ ಬೇಯಿಸ್ಕೊತೀನಿ. ಒಂದು 5 ನಿಮಿಷ ಬಿಟ್ಟು ಇಲ್ಲಿ ಏನು ರುಬ್ಬಿಟ್ಕೊಂಡಿದ್ನಲ್ವ ಅದನ್ನು ಕೂಡ ಮಸಾಲೆ ಇದಕ್ಕೆ ಆ್ಯಡ್ ಮಾಡಿಕೊಂಡೆ. ಇದು ಆ್ಯಡ್ ಮಾಡ್ಕೊಂಡು ನೀಟಾಗಿ ಮಿಕ್ಸ್ ಕೊಟ್ಕೊಂಡು ಒಂದು 5 ನಿಮಿಷ ಮಧ್ಯಮ ಉರಿಯಲ್ಲಿ ಬೇಯಿಸ್ಕೋಬೇಕು. ಇದು ಸೈಡಲ್ಲೆಲ್ಲ ಎಣ್ಣೆ ಬಿಡಬೇಕು, ಆ ಥರ ಬೇಯಿಸ್ಕೊಳ್ಬೇಕು. ಟೈಮಲ್ಲಿ ಇಟ್ಟರೆ ಇದು ಸೀದೋಗ್ಬಿಡುತ್ತೆ ಅಥವಾ ಮಸಾಲೆ ಎಲ್ಲ ತಳ ಹಿಡಿದು ಬಿಡುತ್ತೆ. ಸೊ ನಾನು ಯಾವಾಗ್ಲೂ ನೀವು ಮಸಾಲೆ ಹಾಕಿದ ನಂತರ ನೀವು ಯಾವಾಗ್ಲೂ ಮಧ್ಯಮ ಉರಿಯಲ್ಲೇ ಇರಬೇಕು. ನಂತರ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ನಾನಿಲ್ಲಿ 1.5 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ, ಅದಕ್ಕೆ 3 ಗ್ಲಾಸ್ ನೀರು ಹಾಕ್ಕೊತಿದ್ದೀನಿ. ನೀರು ಯಾವಾಗಲೂ ಬಿಸಿ ನೀರು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟು. ನೀರು ಕೂಡ ಹಾಕೋಬೋದು ಟೈಮ್ ಇಲ್ಲ ಅಂತಂದರೆ. ಅದೇ ಬಿಸಿ ನೀರು ಆ್ಯಡ್ ಮಾಡಿದ್ರೆ ಸ್ವಲ್ಪ ಟೇಸ್ಟು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಜಾಸ್ತಿ ಸ್ವಲ್ಪ ಬಿಸಿ ನೀರೇ ಯೂಸ್ ಮಾಡ್ತೀನಿ. ನಂತರ ಇದು ನೀರು ಎಲ್ಲ ಕುದಿಯೋ ಟೈಮಲ್ಲಿ ನಾನು ಇಲ್ಲಿ ಏನು ನೆನೆಸಿಟ್ಕೊಂಡಿದ್ದೆ ಅಕ್ಕಿನ 1.5 ಗ್ಲಾಸು ಅದನ್ನು ಕೂಡ ಆ್ಯಡ್ ಮಾಡ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಇದು ಅಕ್ಕಿ ಹಾಕಿದ ನಂತರ ತಿರುಗಿಸ್ಬೇಕು, ಇಲ್ಲ ಅಂತಂದರೆ ಅದು ಅಕ್ಕಿ ಬಂದು ತಳ ಹಿಡಿದು ಬಿಡುತ್ತೆ. ಇದೇ ಥರನೇ ಮಿಕ್ಸ್ ಕೊಡ್ಕೊತಾ ಇರಬೇಕು. ನೀಟಾಗಿ ಮಿಕ್ಸ್ ಕೊಟ್ಕೊಂಡು ಇದು ಅಕ್ಕಿ ಎಲ್ಲ ಮೇಲೆ ಬರುತ್ತಲ್ವ, ಆ ಟೈಮಲ್ಲಿ ಒಂದು ಮುಚ್ಚಳ ಮುಚ್ಚಿ ಬೇಯಿಸ್ಕೋಬೇಕು. ಮತ್ತು ಊರಿಗೆ ಹೋಗಿದ್ನಲ್ವ, ಸ್ವಲ್ಪ ಫೇಸ್ ಎಲ್ಲ ಟ್ಯಾನ್ ಆಗಿಬಿಟ್ಟಿತ್ತು ತೋಟಕ್ಕೆಲ್ಲ ಹೋಗಿ. ಸೊ ಒಂದು ಫೇಸ್ ಪ್ಯಾಕ್ ರೆಡಿ ಮಾಡ್ಕೊತಿದ್ದೀನಿ. ಇದು ಪೌಡರ್ ಬಂದು ನಾನು ಆನ್ಲೈನಲ್ಲಿ ತರಿಸಿರೋದು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಫೇಸ್ ಗ್ಲೋ ಬರುತ್ತೆ ಮತ್ತು ಟ್ಯಾನ್ ಎಲ್ಲ ರಿಮೂವ್ ಆಗುತ್ತೆ. ನಿಮಗೆ ಏನಾದರೂ ಈ ಪೌಡರ್ ಯಾವುದು ಅಂತ ಬೇಕು ಅಂತ ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಆ ಪೌಡರ್ 2 ಸ್ಪೂನ್ ಹಾಕ್ಕೊಂಡು ಇಲ್ಲಿ ಸ್ವಲ್ಪ ಹಸಿ ಹಾಲು ಕೂಡ ಆ್ಯಡ್ ಮಾಡ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡಿಕೊಂಡ್ರೆ ಲೈಕ್ ಅವಾಗಲೇ ಹಚ್ಕೊಬೇಕು, ಯೂಸ್ ಮಾಡೋಕ್ಕಾಗಲ್ಲ. ಅದಕ್ಕೆ ನಾನೇನು ಮಾಡ್ತೀನಿ, ಈ ಥರ ಮಿಕ್ಸ್ ಮಾಡ್ಕೊಂಡು ಐಸ್ ಕ್ಯೂಬ್ ಥರ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಈ ಥರ ಮಾಡಿ ಇಟ್ಕೊಂಡ್ರೆ ನಾನು ಸ್ನಾನ ಮಾಡೋಕ್ಕಿಂತ ಮುಂಚೆ ಅಥವಾ ಮುಖ ತೊಳೆಯೋದಕ್ಕಿಂತ ಮುಂಚೆ ಒಂದು 5 ನಿಮಿಷ ಒಂದು ಫೇಸ್ ಸ್ಕ್ರಬ್ ಮಾಡಿಕೊಂಡ್ರೆ ಮುಗ್ದೋಗ್ಬಿಡುತ್ತೆ. ಇದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ವರ್ಕ್ ಆಗುತ್ತೆ, ಟ್ಯಾನ್ ಎಲ್ಲ ರಿಮೂವ್ ಆಗುತ್ತೆ ಮತ್ತು ಫೇಸ್ ಗ್ಲೋ ಕೂಡ ಬರುತ್ತೆ. ನಂತರ ನಾನು ಇಲ್ಲಿ ಏನೇನು ಬೇಯಕ್ಕಿಟ್ಟಿದ್ದೆ ಅದು ಬೆಂದ ನಂತರ ಅಕ್ಕಿ ಎಲ್ಲ ಮೇಲ್ಗಡೆ ಬರುತ್ತಲ್ವ ಅನ್ನ, ಆ ಟೈಮಲ್ಲಿ ನಾನು ಒಂದು ಮುಚ್ಚಳ ಮುಚ್ಚಿ ಕಲ್ಲಿಟ್ಟು ಒಂದು 10ರಿಂದ 15 ನಿಮಿಷ ದಮ್ ಕೊಟ್ಕೊತೀನಿ. ನೋಡಿ, ಒಂದು 15 ನಿಮಿಷ ದಮ್ ಕಟ್ಟಿದ್ಮೇಲೆ ಈ ಥರ ಆಗಿರುತ್ತೆ. ನಂತರ ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಕೊಟ್ಕೊಂಡು ತುಂಬ ಚೆನ್ನಾಗಾಗುತ್ತೆ. ಅನ್ನ ಕೂಡ ಉಡುಬುಡಿ ಈ ಥರ ಬರುತ್ತೆ. ನಾನಿಲ್ಲಿ ಲೆಮನ್ ಎಲ್ಲ ಏನು ಯೂಸ್ ಮಾಡಿಲ್ಲ, ಯಾಕೆಂದರೆ ಟೊಮೊಟೊ ಹಾಕಿದ್ನಲ್ವ, ಸೊ ಅದರಲ್ಲೇ ಹುಳಿ ಎಲ್ಲ ಇರುತ್ತೆ. ಅದಕ್ಕೆ ಒಂದೇ ಥರ ಟೊಮೊಟೊ ಬಾತ್ ಮಾಡಿ ಬೇಜಾರಾಗಿದ್ದರೆ ಇದೊಂಥರ ಒಂದ್ಸಲಿ ಟ್ರೈ ಮಾಡಿ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಯಾರಾದರೂ ಈ ರೆಸಿಪಿ ಏನಾದರೂ ಟ್ರೈ ಮಾಡಿದರೆ ಪ್ಲೀಸ್ ಕಮೆಂಟ್ ಮಾಡಿ ಹೇಗೆ ಬಂದಿತ್ತಂತ ಹೇಳಿ. ಟ್ರೈ ಮಾಡಿದರೆ ನನಗೂ ಖುಷಿ ಆಗುತ್ತೆ. ಹಸ್ಬೆಂಡ್ಗೂ ಕೂಡ ಟಿಫನ್ ಹಾಕ್ಕೊಟ್ಟು, ಮೋಹಿತ್ಗೂ ಕೂಡ ಬಾಕ್ಸಿಗೆ ರೆಡಿ ಮಾಡ್ಕೊಂಡು, ನಾನು ಕೂಡ ಬಾಕ್ಸ್ ರೆಡಿ ಮಾಡ್ಕೊಂಡು ನಾನು ಕೂಡ ಆಫೀಸಿಗೆ ಹೊರಟೆ.
ನಂತರ ಆ್ಯಸ್ ಯೂಸಲ್ ವರ್ಕ್ ಸ್ಟಾರ್ಟ್ ಆಯಿತು. ಕೊಲೀಗ್ಸ್ ಎಲ್ಲ ಔಟ್ಸೈಡ್ ಹೋಗಿದ್ವಿ, ಈವ್ನಿಂಗ್ ಏನಾದರೂ ಸ್ನ್ಯಾಕ್ಸ್ ತಿನ್ನೋಣ ಅಂತ ಹೇಳಿ. ನಾವು ಹೋಗಿದ್ದು ಪಾನಿಪುರಿ ತಿನ್ನೋಣ ಅಂತ ಹೋಗಿದ್ವಿ. ಬಂಗಾರಪೇಟೆ ಚಾಟ್ಸ್ ಅಂತ ಹೇಳಿ ಮಹಾಲಕ್ಷ್ಮಿ ಲೇಔಟ್ ಮೆಟ್ರೋ ಇದೆಯಲ್ವ, ಅಲ್ಲಿ ನಿಯರ್ ಇದೆ. ಅದು ತುಂಬ ಚೆನ್ನಾಗಿರುತ್ತೆ, ನಮಗಂತೂ ತುಂಬ ಇಷ್ಟ. ಅಲ್ಲೋಗಿ ಪಾನಿಪುರಿ ಎಲ್ಲ ತಿನ್ಕೊಂಡು ಮತ್ತು ದೋಸೆನೂ ಕೂಡ ತಿಂದೆ. ಯಾಕೆಂದರೆ ಮಧ್ಯಾಹ್ನ ನಾನು ಲಂಚ್ ಮಾಡಿರಲಿಲ್ಲ, ಹೊರಗಡೆ ಹೋಗಿದ್ದೆ ಅಂತ ಹೇಳಿಬಿಟ್ಟು ಅದನ್ನು ಕೂಡ ದೋಸೆ ಕೂಡ ತಿನ್ಕೊಂಡು ಮತ್ತೆ ಆಫೀಸಿಗೆ ಬಂದ್ವಿ. ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತು ಈವ್ನಿಂಗ್ ಬರಬೇಕಾದ್ರೆ ಸ್ವಲ್ಪ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು, ಸ್ಯಾರಿ ಎಲ್ಲ ತೊಗೋಬೇಕಾಗಿತ್ತು, ಅದಕ್ಕೆ ಹೋಗಿದ್ದೆ. ಇಲ್ಲೇ ಲಗ್ಗೆರೆಲ್ಲೇ ತೊಗೊಂಡೆ. ಒನ್ ವೀಕಿಂದ ಚಿಕ್ಕಪೇಟೆಗೆ ಹೋಗೋಣ ಅಂತ ಅನ್ಕೊತಾನೆ ಇದ್ವಿ, ಟೈಮ್ ಸಿಗಲೇ ಇಲ್ಲ. ಯಾಕೆಂದರೆ ವೀಕೆಂಡ್ ಊರಿಗೆ ಹೋಗಿರೋದ್ರಿಂದ ನಾನು ಇವತ್ತು ಇಲ್ಲೇ ಲಗ್ಗೆರೆಲ್ಲೇ ತೊಗೊತಾ ಇದ್ದೀನಿ. ನನಗೆ ಅಂತೂ ಅಷ್ಟೊಂದೆಲ್ಲ ಕಲೆಕ್ಷನ್ ಏನು ಇಷ್ಟ ಆಗಲಿಲ್ಲ, ಇದರಲ್ಲಿ ಒಂದು ಎರಡು ಮೂರು ಇತ್ತು. ಫ್ಯಾನ್ಸಿ ಸೀರೆ ಅಂದರೆ ಪಾರ್ಟಿ ವೇರ್ ಸ್ಯಾರಿ ಬೇಕಾಗಿತ್ತು, ಅದನ್ನೇ ನೋಡಿ ತುಂಬ ಏನು ಕಲೆಕ್ಷನ್ಸ್ ಇರಲಿಲ್ಲ, ಒಂದು ತೊಗೊಂಡು ಬಂದೆ. ತೊಗೊಂಡು ಮನೆಗೆ ಬಂದೆ. ಸೊ ಆಲ್ರೆಡಿ ಲೇಟಾಗಿತ್ತು, ನಾನೇನು ವ್ಲಾಗ್ ಏನು ಸ್ಟಾರ್ಟ್ ಮಾಡಿಲ್ಲ. ಇವತ್ತಿನ ದಿನ ಹೀಗಿತ್ತು. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.